ಈ ಒಂದು ಪಾದಯಾತ್ರೆ ಬರಲಿಕ್ಕೆ ಕಾರಣ ಈ ರಾಜ್ಯದಲ್ಲಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರದ
ಇದು ಕೋಲಾರ ಜಿಲ್ಲಾ OBC Morcha ಅಧ್ಯಕ್ಷರು ಬಾಲಾಜಿ ಅಂತೇಳಿ. ಸುಮಾರು 500 ಸಂಖ್ಯೆ ಬಂದಿದ್ದಾರೆ ಕೋಲಾರಿಂದ ಪಾದಯಾತ್ರೆಗೆ. ಈ ಬೃಹತ್ ಪಾದಯಾತ್ರೆ ಮೈಸೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಸನ್ಮಾನ್ಯ ಶ್ರೀ ವಿಜೇಂದ್ರನವರು. ಇದಕ್ಕೆ ಬೆಂಬಲ ಇಡೀ ಪಕ್ಷಾತೀತವಾಗಿ ಬೆಂಬಲ ಸಿಗ್ತಾ ಇದೆ. ಕಾಂಗ್ರೆಸ್ ಪಕ್ಷದವರೇ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ. ನಮ್ಮ ಒತ್ತಾಯನೂ ಅದೇ, ಭ್ರಷ್ಟ ಈ ಕಾಂಗ್ರೆಸ್ ಸರ್ಕಾರ ತೊಲಗಿಸಿ ಸಮ್ಮಿಶ್ರ ಏನು ಜೆಡಿಎಸ್ ಬಿಜೆಪಿ ಇದೆಯೇ ಅದು ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಅಭೂತಪೂರ್ವ ಯಶಸ್ಸಿನೊಂದಿಗೆ ಪಾದಯಾತ್ರೆ ಚನ್ನಪಟ್ಟಣ ಬಂದು ತಲುಪಿದೆ. ವಿಜಯಣ್ಣನವರು ನೇತೃತ್ವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಕನಿಷ್ಠ ಪಕ್ಷ ಒಂದು 15,000 ಮೇಲ್ಪಟ್ಟಾಗಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊದಲನೇದಾಗಿ ವಿಚಾರ ಏನಂದರೆ, ಯಡಿಯೂರಪ್ಪಾಜಿಯವರ ಹೆಸರಲ್ಲಿ ಖಾಲಿ ಆರೋಪ ಬಂದಾಗ ಒಂದು ಕ್ಷಣ ಅಧಿಕಾರದಲ್ಲಿ ಇಲ್ಲ ಯಡಿಯೂರಪ್ಪನವರು. ಫಸ್ಟ್ ರಾಜೀನಾಮೆ ಕೊಟ್ಟರು, ಆರೋಪ ಸಾಬೀತಾದ್ಮೇಲೆ ನೋಡೋಣ ಅಂತ. ಆದರೆ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಅಲ್ಲ, ಆರೋಪಿ ಪಟ್ಟಿನೂ ಬಂದು ಸೇರಿದೆ. ಆದರೂ ನಾವು ರಾಜೀನಾಮೆ ಕೊಡೋದು ಹಿಂಜರಿತಾ ಇದ್ದಾರೆ. ಫಸ್ಟ್ ಅವ್ರು ರಾಜೀನಾಮೆ ಕೊಡಬೇಕು, ಕರ್ನಾಟಕ ರಾಜ್ಯನ ಉಳಿಸ್ಬೇಕು.